ಏಕೆ, ಏನಾದರೂ ಕೆಲಸವಿತ್ತೆ?
<laughs> ಕೆಲಸ ಎಲ್ಲಿಂದ ಬಂತು? ಕೆಲಸ ಎಲ್ಲಿಂದ ಬಂತು ಶಂಕರ್? ಒಬ್ಬರು ಮಾಡಿದ ತಪ್ಪಿಗಾಗಿ ಯಾರೊಬ್ಬರು ಶಿಕ್ಷೆ ಅನುಭವಿಸ್ಬೇಕಲ್ಲ, ನನಗೆ ವ್ಯಥೆ ಉಂಟು ಆಗುತ್ತಿದೆ ಅದಕ್ಕಾಗಿ.
ವ್ಯಥೆ? ವ್ಯಥೆ ಅಂದರೆ ನಿಮ್ಮಂತವರಿಗೆ ಸೋಜಿಗದ ಮಾತು. ಮಾಡಬಾರದ ಕುತಂತ್ರ ಮಾಡಿ ಮೇಲೆ ಮೊಸಳೆ ಕಣ್ಣೀರು ಸುರಿಸುವುದನ್ನು ಚೆನ್ನಾಗಿ ಅಭಿನಯ ಮಾಡುತ್ತಿರಲ್ವೇ?
ಹಿಂದಿನದನ್ನು ಮರೆತು ಬಿಡು ಶಂಕರ್. ನಿನ್ನ ಮನೆತನಕ್ಕೊದಗಿದ ಅವಮಾನ ಮರ್ಯಾದೆಗೆ ನನ್ನ ತಂಗಿ ಕಾರಣದನೆಂಬ ಭಯದಿಂದ ಹೇಳಿ ಬಂದಿರುವೆ ಅವಳಿಗೆ. ಲುಕ್ ಮಿಸ್ಟರ್ ಶಂಕರ್, ನೀನು ನನ್ನ ಕಣ್ಣೆದುರಿಗೆ ಬದುಕಿದ್ದು ಸತ್ತವನಾಗಿ ಬಿಟ್ಟಿದೆಯಲ್ಲೋ.
ಜಗನ್ನಾಥ್, ಏನು ಮಾತನಾಡುತ್ತಿರುವೆ? ನಾನು ಬದುಕಿದ್ದು ಪ್ರಯೋಜನವಿಲ್ಲವೇ? ನಾನು ಬದುಕಿದ್ದು ಸತ್ತಂತೆ?
ಮರ್ಯಾದೆಗೆ ಕಳಂಕು ತಗುಲಿದರು ಕಂಡು ಕಾಣದಂತೆ ಸುಮ್ಮನಿರುವನು ಶಂಡ.
ಮುಚ್ಚು ಬಾಯಿ ಜಗನ್ನಾಥ್. ನನ್ನ ಸ್ವಾಭಿಮಾನಕ್ಕೆ ಕುಂದುಂಟಾದರೆ ಪ್ರಾಣಾಹುತಿಗೂ ಹೇಸದ ಈ ಶಂಕರನಿಗೆ ಚುಚ್ಚಿ ಹಿಂಸಿಸಬೇಡ. ಏನು ಹೇಳಬೇಕೆಂದಿರುವೆ ನೇರವಾಗಿ ಹೇಳು.
<laughs> ಶಂಕರ್, ಒಂದು ಕೊಡದ ಹಾಲಿನಲ್ಲಿ ಒಂದು ಹನಿ ಹುಳಿ ಬಿದ್ದರೂ ಹಾಲು ತನ್ನ ನಿಜ ಸ್ಥಿತಿಯನ್ನೇ ಕಳೆದುಕೊಳ್ಳುತ್ತದೆ. ಕ್ಷೇಮವೆಂದ ನಂಬಿದ ನಿನ್ನ ಮನೆ ಮಸಣವಾಗಿ ಪರಿವರ್ತಿಸಲ್ಪಟ್ಟಿದೆ.
ಅಂದರೆ ಜಗನ್ನಾಥ್, ನೀನಾಡುವ ಮಾತಿನ ಅರ್ಥ?
ಶಂಕರ್, ನಿನ್ನ ಮನೆಯಲ್ಲಿ ನಡೆಯುವ ಕಲಹ ಆಸ್ತಿ ಸಮಪಾಲಿಗೆ ಆಗಿ ಅಲ್ಲ, ಕಾವೇರಿದ ಕಾಮದ ತಳ್ಳೂರಿನ ಆರಿಸಿಕೊಳ್ಳಲು ಹೂಡುತ್ತಿರುವ ಚಿಕ್ಕ ತುಣುಕು ಅಷ್ಟೇ.
ಜಗನ್ನಾಥ್! ಹೊಲಸು ತಿನ್ನುವ ಪ್ರಾಣಿಯ ಬಾಯಿಂದ ದುರ್ನಾತ ಹೊರಟು ಬರಬಹುದೇ ವಿನಾ ಕಸ್ತೂರಿಯ ಸುವಾಸನೆಯಲ್ಲ. ಅದರಂತೆ ಕಾಮ ಜ್ವಾಲೆಯಲ್ಲಿ ಕಂಡ ಕಂಡ ಹೆಂಗಸರ ಸುಂದರ ಸಂಸಾರವನ್ನು ಹಾಳು ಮಾಡುವ ನೀನು ನರಪಿಶಾಚಿ. ಹಾ, ಹೊರಟು ಹೋಗು ಮೊದಲು ಇಲ್ಲಿಂದ.
ಇಷ್ಟೊಂದು ಉದ್ದಟತನದಿಂದ ಹೆಂಡತಿಯ ದೇಹ ಲಿಂಗ ಸುಖವನ್ನು ಮತ್ತೊಬ್ಬರಿಗೆ ಕೊಟ್ಟು ಜೀವನ ಸಾಗಿಸುವ ಚಂಡ ಗುಣವುಳ್ಳ ನೀನೊಬ್ಬ ಗಂಡಸೇನೋ? ಥು.
ಏ ಜಗನ್ನಾಥ್, ಹೊರಗಡೆ ಬಂದ ನಿನ್ನ ನಾಲಿಗೆಯನ್ನು ಅರ್ಧಕ್ಕೆ ಸೀಳಿ ಗರತಿಯಾದ ನನ್ನ ಮಡದಿಯ ಕಾಲಿಗೆ ಚಪ್ಪಲಿಯನ್ನಾಗಿ ಮಾಡುವೆ.
ಭಲೆ ಬಲೆ ಮೆಚ್ಚಿದ ಶಂಕರ್, ನಿನ್ನ ಹೆಂಡತಿಯ ಮೇಲಿಟ್ಟಿರುವ ಪ್ರೀತಿಗೆ ಗರತಿಯನ್ನು ತಿಳಿದು ಮಾಸತಿ ಅನಸೂಯಳ ಪಟ್ಟವನ್ನ ಕಟ್ಟಿ ಕಟ್ಟಿಗೆ ಹೊರವತ್ತು ನಿನ್ನ ತಮ್ಮ ಮತ್ತು ನಿನ್ನ ಹೆಂಡತಿನ ಸಾಕುವ ನಿನ್ನ ದಟ್ಟ ಬುದ್ಧಿಗೆ ಏನನ್ನಬೇಕು?
ಜಗನ್ನಾಥ್, ನಾಯಿ ಹೇಸಿಗೆ ತಿನ್ನುತ್ತದೆ ಎಂದು ತಿಳಿದು ಚಿನ್ನದ ಪಂಜರದಲ್ಲಿರುವ ಗಿಳಿ ಹೇಸಿಗೆ ಎಂದು ತಿನ್ನಲಾರದು.
ಏಯ್, ನಿನಗೇನು ಹೇಳಿದರು ನಿನಗೆ ತಿಳಿಯಲ್ಲ. ನಾನು ಬರ್ತೇನೆ.
ನಿಲ್ಲು ಶಂಕರ್, ಮಾತು ಅರ್ಧದಲ್ಲೇ ನಿಲ್ಲಿಸಿ ನನ್ನನ್ನು ಕಷ್ಟಕ್ಕೆ ಗುರಿಪಡಿಸಬೇಡ. ಏನು ಹೇಳಬೇಕೆಂದಿರುವೆ ಹೇಳಿ ಹೋಗು.
ಮಧ್ಯಾಹ್ನ ಉರುವಿಸಿನಲ್ಲಿ ಸಂತಾಪಗೊಂಡ ನಿನ್ನ ಒಡಲು ಹೆಂಡತಿಯ ಮಖ ನೋಡಲು ಆತುರವೇ?
ಇಲ್ಲ ಹೇಳು ಜಗನ್ನಾಥ್, ಬೆಂಕಿಯನ್ನು ಒಡಲಲ್ಲಿಟ್ಟುಕೊಂಡು ಜೀವಿಸುವುದಕ್ಕಿಂತ ಅದನ್ನು ಚೆಲ್ಲಿ ಬಿಡುತ್ತೇನೆ.
ನ್ಯಾವ ಇಂಪಾಸಿಬಲ್, ಅದು ನಿನ್ನಿಂದಾಗದ ಕೆಲಸ.
ಅಂದರೆ ಜಗನ್ನಾಥ್, ನಾನಿಲ್ಲದಿರುವಾಗ ನನ್ನ ಮನೆಯಲ್ಲಿ ನಡೆಯುವ ಘಟನೆ ಏನೆಂದು ಹೇಳು.
ಸಾಧ್ವಿ ಸತಿಯನ್ನು ಮಮತೆಯಿಂದ ಕಾಣುವ ನಿನ್ನ ಹೆಂಡತಿ ತನ್ನ ಮಗನ ಸಮಾನವಾದ ಬಸವರಾಜನನ್ನ ಗೂಡಿ ರಥಕ್ರೀಡೆ ಮಾಡಿ ಮಲಿನಗೊಳಿಸಿಕೊಂಡಿರುವಳು ತನ್ನ ದೇಹವನ್ನು.
ಜಗನ್ನಾಥ್!
ಹೌದು ಶಂಕರ್, ಇದು ನಿನ್ನ ಹೃದಯಕ್ಕೆ ಕೈ ಎನಿಸಿರಬಹುದು. ಸತ್ಯ ಯಾವಾಗಲೂ ಕೈಯಾಗಿರುತ್ತದೆ.
ಮುಚ್ಚು ಬಾಯಿ ಜಗನ್ನಾಥ್. ಮರ್ಮ ಕರ್ಮಗಳ ತತ್ವೋಪದೇಶಗಳ ಹಿತ ನುಡಿ ನನಗೆ ಬೇಕಾಗಿಲ್ಲ. ಶೀಲವನ್ನೇ ತನ್ನ ರಕ್ಷಾ ಕವಚವನ್ನಾಗಿ ಮಾಡಿ ಪತಿಭಕ್ತಿಯನ್ನೇ ತನ್ನ ದೈವವೆಂದು ತಿಳಿದು ನಡೆಯುವ ಆ ನನ್ನ ಹೆಂಡತಿ, ಇನ್ನು ಅಣ್ಣನ ವಾಕ್ಯವೇ ವೇದ ವಾಕ್ಯವೆಂದು ತಿಳಿದು ಶಿರಬಾಗಿ ನಡೆಯುವ ನನ್ನ ತಮ್ಮನ ಮೇಲೆ ಇಲ್ಲದ ಸಲ್ಲದ ವಿಷ ಬೀಜದ ಶಬ್ದಗಳನ್ನಾಡುವ ನೀನೊಬ್ಬ ಮನುಷ್ಯನೇ ಅಲ್ಲ. ಹೊರಬೀಳು ಇಲ್ಲಿಂದ.
ನೋಡು ಶಂಕರ್, ನಂಬಿದರೆ ನಂಬು, ನೆಂಬದಿದ್ದರೆ ಈ ಜನ ಅಪವಾದಕ್ಕೆ ಸಿಲುಕಿ ಸ್ವಾಭಿಮಾನ ಕಳೆದುಕೊಂಡು ಷಂಡನಂತನಾಗಿ ಆದರದ ಹೆಂಡತಿ ಜೊತೆಯಲ್ಲಿಟ್ಟುಕೊಂಡು ಈ ಸುಂದರವಾದ ಸಂಸಾರವನ್ನು ಭ್ರಷ್ಟಗೊಳಿಸಲು ಮುಂದಾದ ನೀನೊಬ್ಬ ಹೃದಯವಿಲ್ಲದ ಪಶುವೆಂದು ನಾನು ತಿಳಿದು ಹೊರಟು ಹೋಗುತ್ತೇನೆ.
ಇಲ್ಲ ಜಗನ್ನಾಥ್, ಇಲ್ಲ, ನನ್ನ ಹೆಂಡತಿ ಅಂತವಳಲ್ಲ.
ಕಾಮಪಿತ್ತ ನೆತ್ತಿಗೆ ಏರಿದಾಗ ಅತ್ತಿಗೆ ಅಲ್ಲ, ಹೆತ್ತ ತಾಯಿಯಂತ ಸಾಕಿದವರನ್ನು ಕಾಮ ತೀರಿಸಿಕೊಳ್ಳುವ ಬಂಡರು ತುಂಬಿದ್ದಾರೆ ಈ ಕಾಮ ಕಲಿಕಾಲದಲ್ಲಿ.
ಜಗನ್ನಾಥ್, ಜಗನ್ನಾಥ್, ಇದು ತಾಯಿ ಮಗನ ಸಂಬಂಧವಿದ್ದಂತೆ.
ಶಂಕರ್, ಬೇಗನೆ ಹೋಗಿ ನಿನ್ನ ಮನೆಯಲ್ಲಿ ನಡೆಯುವ ಘಟನೆಯನ್ನು ನೋಡು. ದೇಗುಲದಂತೆ ಶೋಭಿಸುವ ನಿನ್ನ ಮನೆಯಲ್ಲಿ ಮಿಂಡ ರಂಡಿಯರ ಪ್ರೇಮ ಸಲ್ಲಾಪದ ಶುಭ ಮುಹೂರ್ತವನ್ನು.
ಏನು ಇವನು ಹೇಳುತ್ತಿರುವ ಮಾತು ಸತ್ಯ ಇರಬಹುದೇ? ಅಥವಾ ಇವನೇ ಸಾವಿತ್ರಿಯ ಮೇಲೆ ಕಣ್ಣು ಹಾಕಿ ತನ್ನ ಕಾರ್ಯ ನೆರವೇರದೇ ಇದ್ದಾಗ ಈ ಕತೆ ಕಟ್ಟಿರಬಹುದೇ? ಛೆ, ಛೆ, ಇದಾವುದು ನನಗೆ ತಿಳಿಯದಂತಾಗಿದೆ.
ಹೊಡೆದನೆಂದು ಹೊಸದೊಂದು ಬಲೆ, ಆ ಬಲೆಯ ಸಿಕ್ಕ ಶಂಕರ ಸಂಸಾರ ಕ್ಷಣದಲ್ಲಿ ಹಾರುವುದು ಕ್ಯಾಂದೋಳಿನಂತೆ. ಏ ಸಾವಿತ್ರಿ, ಸೌಂದರ್ಯದ ಅಹಂಕಾರದಿಂದ ಹಿಂದೆ ನನ್ನ ಕೆನ್ನೆಗೆ ಬೋರಿಸಿದ ನಿನ್ನ ಬಾಳು ಅಧೋಗತಿ ಹೋಗಲೇಬೇಕು. ಆಗಲೇ ಈ ಜಗನ್ನಾಥನಾತ್ಮಕ್ಕೆ ಶಾಂತಿ.